ಮಾವು ಬೆಳೆಯೋ ರೈತರಿಗೆ ಸಂಬಂಧಪಟ್ಟಂತಹ ಒಂದು ಸುದ್ದಿ ಇದೆ, ನೋಡೋಣ. ರೈತರಿಗೆ ಸಂಕಷ್ಟ ತರ್ತಾ ಇದೆ ಅದು ಮಾವಿನಕಾಯಿ ನಿಷೇಧ ಮಾಡಿರುವಂತಹ ಆಂಧ್ರ ಪ್ರದೇಶದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಿಷೇಧ ತೆರವಿಗೆ ಪತ್ರವನ್ನ ಬರೆದಿದ್ರು CM ಸಿದ್ದರಾಮಯ್ಯ, ಬಟ್ ಆ ಪತ್ರ ಬರೆದ್ರೂ ಕೂಡ ಆ ಕಡೆಯಿಂದ ಉತ್ತರ ಸಿಕ್ಕಿಲ್ಲ. ಮಾವಿನಕಾಯಿ ಕೇಳೋರಿಲ್ದೆ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ. ಕೆಜಿಗೆ 10 ರೂಪಾಯಿ 20 ರೂಪಾಯಿ ಸಿಕ್ಕರೇನೆ ಅಲ್ಲ, ಈಗ ಒಂದು 30-40 ಸಿಕ್ಕರೆ ದೊಡ್ಡದು ನಂಗಾಗಿದೆ. 10 ರೂಪಾಯಿ 20 ರೂಪಾಯಿ ಏನ್ ಮಾಡ್ತಾರೆ ಅವರು? ವರ್ಷ ಪೂರ್ತಿ ಹಾಕಿರೋ ಶ್ರಮಕ್ಕೆ ಎಲ್ಲವೂ ಅಂದ್ರೆ ಬಿಡುಗಾಸು ಸಿಗ್ತಾ ಇಲ್ಲ ಅಂತ ಪರಿಸ್ಥಿತಿ ಇದೆ. ರೈತರು ಮಾವಿನಕಾಯಿಗೆ ಅಂದ್ರೆ ಒಂದು ಮಾವಿನಕಾಯಿಗಳನ್ನ ಬೀದಿಗೆ ಸುರಿದು ಪ್ರತಿಭಟನೆಯನ್ನು ಕೂಡ ನಡೆಸಿದ್ರು. ಆಂಧ್ರದಲ್ಲಿ ನಿಷೇಧ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ಗಮನಕ್ಕೆ ತಂದ್ರು. ಸಿದ್ದರಾಮಯ್ಯ ಅವರು ಆಂಧ್ರಕ್ಕೆ ಒಂದು ಪತ್ರವನ್ನ ಕೂಡ ಬರೆದ್ರು. ಬಟ್ ಅವ್ರು ನೋಡಿ ಅದು ಉತ್ತರ ಕೊಡ್ಬೇಕಾಗಿರುವಂಥದ್ದು ಜವಾಬ್ದಾರಿ ಅಲ್ವಾ, ಆ ಕಡೆಯಿಂದ ಉತ್ತರವೇ ಬಂದಿಲ್ವಂತೆ. ಆ್ಯಂಡ್ ಹಿಂಗೆ ಇದು ದಿನ ಕಳೆಯೋಕ್ಕಾಗಲ್ಲ, ಯಾಕಂದ್ರೆ ಇದು ಯಾವುದೋ ಪ್ರಾಜೆಕ್ಟ್ ಅಲ್ಲ, ಸೀಸನ್ ವೈಸ್ ಬರುವಂತಹ ಹಣ್ಣು ಟೈಮ್ ಕಳೀತಾ ಇದ್ದಂತೆ ಖಾಲಿ ಆಗ್ಬಿಡುತ್ತೆ. ರೈತರು ಇದನ್ನೇ ನಂಬ್ಕೊಂಡಿರ್ತಾರೆ, ಎಕರೆಗಟ್ಟಲೆ ಮಾವಿನ ಹಣ್ಣನ್ನ ಬೆಳೆದಿರ್ತಾರೆ. ಬಟ್ ಹೆಂಗಾಗಿದೆ ಅಂದ್ರೆ, ನೀವು ಮಾರ್ಕೆಟಲ್ಲೇ ಹೋಗಿ 40 ರೂಪಾಯಿ 50 ರೂಪಾಯಿ ಕೆಜಿ ಹಣ್ಣು ಸಿಗ್ತಾ ಇದೆ ನಮ್ಗಳಿಗೆ. ಮಾರ್ಕೆಟಿಗೆ ಹೋಗಿ ನೀವು ಎಂತನೋ ಮಲ್ಲಿಕಾನೋ ರಸ್ಪುರಿನೋ ಎಂಥದ್ದೇ ಹಣ್ಣು ತಗೊಳ್ಳಿ, ಹಬ್ಬ ಬಂದರೆ 50 ರೂಪಾಯಿ ಮೇಲೆ ಯಾವುದೂ ಹೋಗ್ತಾ ಇಲ್ಲ. ಗ್ರಾಹಕರಿಗೆ 50 ರೂಪಾಯಿ ಸಿಗ್ತಾ ಇದೆ ಅಂದರೆ ರೈತರಿಂದ ಅವ್ರು ಕೊಂಡ್ಕೊಳ್ಳೋದೆಷ್ಟು ಲೆಕ್ಕ ಹಾಕಿ. 5 ರೂಪಾಯಿ 10 ರೂಪಾಯಿ 15 ರೂಪಾಯಿ ಕೆಜಿ ಕೇಳ್ತಾ ಇದ್ದಾರಂತೆ. ಮಾವಿನಕಾಯಿ ಮೇಲಿನ ನಿಷೇಧವನ್ನ ತೆರವು ಮಾಡಿ, ನಿಷೇಧ ತೆರವಿಗೆ ಒತ್ತಾಯಿಸಿ ಶಾಸಕರು ಧರಣಿ ಕೂಡ ಮಾಡ್ತಾ ಇದ್ದಾರೆ. ಶ್ರೀನಿವಾಸಪುರದ ಶಾಸಕ ವೆಂಕಟ ಶಿವಾರೆಡ್ಡಿ, ಸಮೃದ್ಧಿ ಮಂಜುನಾಥ್ ಸಿಂದ ಅವರಿಬ್ರು ಕೂಡ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದು ಬೆಂಬಲ ಬೆಲೆ ಕೊಡಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಕೂಡ ಮಾಡ್ತಾ ಇದ್ದಾರೆ. ಕ್ಯಾಬಿನೆಟ್ನಲ್ಲಿ ಬೆಂಬಲ ಬೆಲೆ ಘೋಷಣೆಗೆ ಒತ್ತಾಯ ಕೇಳಿಬಂದಿದ್ದು, ನಾಳೆ ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ, ಅದ್ರ ಬಗ್ಗೆ ಚರ್ಚೆ ಕೂಡ ಮಾಡ್ತಾರೆ. ಓಕೆ, ಸಮೃದ್ಧಿ ಮಂಜುನಾಥ್ ಸೇರಿದಂತೆ ಈ ಒಂದು ಅಂದ್ರೆ ಮಾವಿನಕಾಯಿ ಬೆಳೆಯುವಂತಹ ರೈತರ ಪರವಾಗಿ ನಿಂತ್ಕೊಳ್ತಾ ಇದ್ದಾರೆ. ವೆರಿ ಗುಡ್ ಡೆವಲಪ್ಮೆಂಟ್ ಇದು. ಬಟ್ ಯಾವಾಗ ಇದೆಲ್ಲದಕ್ಕೂ ಒಂದು ಇತಿಶ್ರೀ ಆಡ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಆಂಧ್ರದಲ್ಲಿರುವಂತಹ ನಿಷೇಧ ತೆರವಿಗೆ ಒತ್ತಾಯಿಸಿ ಶಾಸಕರು ಧರಣಿಯನ್ನ ಮಾಡ್ತಾ ಇದ್ದಾರೆ, ರೈತರ ಪರವಾಗಿ ಧರಣಿ ಮಾಡ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಾವು ಬೆಳೆಯುವ ಪ್ರದೇಶ ಕೋಲಾರ ಜಿಲ್ಲೆ ಆಗಿದೆ.
ಇವತ್ತು ನಾವು ಆ ಕಡೆ ನೋಡ್ಬಿಟ್ರೆ ಮಾವು ಬೆಳೆಗಾರರ ಸಂಕಷ್ಟಕ್ಕೆ ನಾವು ಸ್ಪಂದಿಸಬೇಕು. ನಾಳೆ ನಡೆಯುವ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನನ್ನ ನಂದಿ ಹಿಲ್ಸ್ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ. ಅಲ್ಲಿ ಒಂದು ತೀರ್ಮಾನ, ಇದ್ರ ಬಗ್ಗೆ ತೀರ್ಮಾನ ತಗೋಬೇಕು. ಇದೇ ನಾವು ಜಿಲ್ಲೆಯಾದ್ಯಂತ ಕೂಡ ನಾವು ಜಿಲ್ಲಾ ಬಂದನ್ನು ಮಾಡ್ತೇವೆ. ನಾಳೆ ಒಂದು ತೀರ್ಮಾನವನ್ನು ತಗೊಳ್ದಿದ್ರೆ ಚೀಫ್ ಮಿನಿಸ್ಟರ್.